ದಲಿತರ ಇತಿಹಾಸಗಳಿಗೆ ಸಂಬಂಧಪಟ್ಟಂಗೆ ಇಡೀ ಪ್ರಪಂಚದಲ್ಲೇ ಅತ್ಯಂತ ಹಸ್ ಹಿಂದುಳಿದಿರೋದು ಹಿಂದುಳಿದಿರುವಂತಹ ಸಮುದಾಯ ದಲಿತ ಸಮುದಾಯ, ಅಸ್ಪೃಶ್ಯತೆಯನ್ನು ಅನುಭವಿಸ್ತಾ ಇರುವಂತಹ ಸಮುದಾಯ ದಲಿತ ಸಮುದಾಯ ಇದು ಅನ್ನುವಂತಹದ್ದು ಗೊತ್ತಿದೆ. ಪುರೋಹಿತಶಾಹಿಗಳು ತಮ್ಮ ಕುತಂತ್ರಗಾರಿಕೆಯಿಂದ ದಲಿತರ ನಿಧಿಯ ಇತಿಹಾಸವನ್ನು ಮರೆಮಾಚಿಸಿ ದಲಿತರಿಗೆ ಎಲ್ಲ ಹಕ್ಕುಗಳನ್ನು ನಿರಾಕರಿಸಿ ಅವರನ್ನು ದಮನಕ್ಕೆ ಮಾಡಿದ್ದಾರೆ. ಸಂವಿಧಾನ ಬಂದ ನಂತರ ಅವರು ಒಂದು ಸಣ್ಣ ಪ್ರಮಾಣದಲ್ಲಿ ಎಚ್ಚೆತ್ತುಕೊಂಡು ಹೋರಾಟದ ದನಿಯನ್ನು ರೂಪಿಸಿಕೊಂಡು ಒಂದು ಹೆಜ್ಜೆ ಮುಂದೆ ಇಟ್ಟು, ಅಂದರೆ ಸಂಘಟನಾತ್ಮಕವಾಗಿ ಹೆಜ್ಜೆಯನ್ನು ಇಟ್ಟು ಬದುಕನ್ನು ರೂಪಿಸ್ಕೊಳ್ಳಿಕ್ಕೆ ಪ್ರಯತ್ನ ಪಟ್ಟರು. ಆದರೆ ಇದೇ ಬಂಡವಾಳಶಾಹಿ, ಇದೇ ಪುರೋಹಿತಶಾಹಿಯ ಕುತಂತ್ರಗಾರಿಕೆಯಿಂದ ಅವರನ್ನು ಮತ್ತಷ್ಟು ಮಗದಷ್ಟು ಹಿಂದೆ ನೂಕುವಂತಹ ತಂತ್ರಗಳು ನಿರಾತಂಕವಾಗಿ ನಡೀತಾನೆ ಇದ್ದಾವೆ. ಇವೆಲ್ರಿಗೂ ಇದೆಲ್ಲ ಕೂಡ ನಿಮ್ಮೆಲ್ರಿಗೂ ಕೂಡ ಗೊತ್ತಿರೋದ್ರಿಂದ ನಾನು ನೇರವಾಗಿ ದಲಿತ ಸಮುದಾಯ ಎದುರಿಸ್ತಾ ಇರುವಂತಹ ಸವಾಲುಗಳ ಬಗ್ಗೆ ಮತ್ತು ನಾವು ಏನು ಮಾಡಬೇಕು ಒಂದು ನಾಗರಿಕ ಸಮಾಜವಾಗಿ, ದಲಿತ ಸಮುದಾಯವಾಗಿ, ಸರ್ಕಾರ ಅಂದರೆ ಮೂರು ನೆಲೆಗಳಲ್ಲಿ ಏನು ಮಾಡಬಹುದು ಅನ್ನೋದಕ್ಕೆ ಸಂಬಂಧಪಟ್ಟಂಗೆ ಮಾತಾಡ್ಬೋದು ಅಂತ ಅನಿಸುತ್ತೆ. ಈ ದಲಿತ ಸಮುದಾಯ ಕೆಳಜಾತಿ ಆಗಿರುವಂತಹ ಕಾರಣಕ್ಕೆ ಅಸ್ಪೃಶ್ಯತೆಯನ್ನು ಅನುಭವಿಸ್ತಾ ಇದ್ದಾರೆ. ನನ್ನ ಮಟ್ಟಿಗೆ ಅಸ್ಪೃಶ್ಯತೆ ಅನ್ನುವಂಥದ್ದು ದಲಿತ ಸಮುದಾಯಕ್ಕೆ ಇರುವಂತಹ ಬಹಳ ದೊಡ್ಡ ಸವಾಲು. ದಲಿತ ಅನ್ನೋಷ್ಟರಲ್ಲಿ ಇಲ್ಲಿ ಸಾವಿರ ನೂರ ಒಂದು ಜಾತಿಗಳಂದರೆ ಲೆಕ್ಕದಲ್ಲಿ ಲೆಕ್ಕಕ್ಕೆ ಸಿಗದೇ ಇರುವಂಥ ಅನೇಕ ಜಾತಿಗಳಿದ್ದಾವೆ. ಎಸ್ ಟಿಗಳನ್ನು ನಾವು ದಲಿತರು ಅಂತ ಕರಿತೀವಿ ಅಂತಂದರೆ ಅಲ್ಲಿ ಲೆಕ್ಕಕ್ಕೆ ಇರುವಂಥದ್ದು ನಲವತ್ತೇಳು, ಲೆಕ್ಕಕ್ಕೆ ಸಿಗದೇ ಇರುವಂಥದ್ದು ಅನೇಕ ಜಾತಿಗಳು ಇದ್ದಾವೆ. ಇಲ್ಲಿ ಇದನ್ನೆಲ್ಲ ಕೂಡ ನಾವು ತುಂಬ ಕುಲಂಕುಷವಾಗಿ ಮಾತಾಡುವಂತಹ ಅಗತ್ಯತೆ ಇದೆ. ಅವಮಾನವನ್ನು ಅನುಭವಿಸ್ತಾ ಇದ್ದಾರೆ. ಜಾತಿ ಹಿಂಸೆ, ದೌರ್ಜನ್ಯ, ಕೊಲೆ ನಿರಾತಂಕವಾಗಿ ಇವ್ರ ಮೇಲೆ ನಡೀತಾ ಇದೆ. ಹತ್ರಾಸ್ನ ಮನಿಷಾಳ ಕ್ರೂರ ಕೊಲೆಯನ್ನು ನಾವು ಗಮನಿಸಬಹುದು. ದಲಿತ ಮಹಿಳೆಯರ ಮೇಲೆ ಆಗ್ತಾ ಇರುವಂತಹ ಕಾರಣಗಳು, ಅವಳನ್ನು ಅತ್ಯಾಚಾರ ಮಾಡಿ ಬರ್ಬರವಾಗಿ ಕೊಲೆ ಮಾಡಲಾಗ್ತಾ ಇದೆ. ಕಂಬಾಲಪಲ್ಲಿಯ ಏನು ರಿಸಲ್ಟ್, ಕೋರ್ಟ್ ರಿಸಲ್ಟ್ ಏನಿದೆ, ಇದೆಲ್ಲವನ್ನು ಕೂಡ ನಾವು ಗಮನಿಸ್ಬೋದು. ಪ್ರತಿ ದಿನ ಎರಡು ನಿಮಿಷಕ್ಕೆ ಒಮ್ಮೆ ದಲಿತ ಮಹಿಳೆಯರ ಮೇಲೆ ಅತ್ಯಾಚಾರ ನಡೀತಾ ಇದೆ. N C R B Bharat ವರದಿಗಳ ಪ್ರಕಾರ ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ದೇಶಾದ್ಯಂತ ಪರಿಶಿಷ್ಟ ಜಾತಿ ಜನರ ಮೇಲೆ ದೌರ್ಜನ್ಯಗಳು ನಡೆದು ಐವತ್ತು ಸಾವಿರದ ಒಂಬೈನೂರು ಪ್ರಕರಣಗಳು ದಾಖಲಾಗಿದ್ದಾವೆ. ಪ್ರತಿ ವರ್ಷ ಪ್ರಕರಣಗಳ ಪ್ರಕ ಈ ಪ್ರಕರಣಗಳ ಸಂಖ್ಯೆ ಹೆಚ್ಚಾಗ್ತಾನೆ ಹೋಗ್ತಾ ಇದೆ. ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ಒಟ್ಟು ಪ್ರಕರಣಗಳಲ್ಲಿ ಆರೋಪ ಪಟ್ಟಿ ದಾಖಲಾಗಿರೋದು ಮಾತ್ರ ಅರವತ್ನಾಲ್ಕು ಪರ್ಸೆಂಟು.
ಪ್ರಕರಣಗಳಲ್ಲಿ ಮೂವತ್ತಾರು ಪರ್ಸೆಂಟು ವಿವಿಧ ಕಾರಣಕ್ಕಾಗಿ ವಜಾ ಮಾಡಲಾಗಿದೆ. ಹಲವು ಪ್ರಕರಣಗಳು ತನಿಖೆಯೇ ಇನ್ನೂ ಆರಂಭ ಹಾಗೇನೇ ಇಲ್ಲ. ಇಷ್ಟು ಪ್ರಕರಣಗಳಿದ್ರೂ ಕೂಡ ಸುದ್ದಿಯಲ್ಲಿ ಇರೋದು ಮಾತ್ರ ಕೆಲವು ಮಾತ್ರ. ಎರಡು ಸಾವಿರದ ಹದಿನೈದರಿಂದ ಈ ಎರಡು ಸಾವಿರದ ಇಪ್ಪತ್ತ ಒಂದರ ಈ ದಲಿತರ ಮೇಲೆ ನಡೆದಿರುವಂಥ ದೌರ್ಜನ್ಯಗಳ ಪ್ರಕರಣಗಳನ್ನು ನೋಡಿದರೆ ಏರ್ತಾನೆ ಹೋಗ್ತಾ ಇದೆ. ಈ ಬಾರಿ ಪ್ರಜಾವಾಣಿಯಲ್ಲಿ ನಿರಂತರವಾಗಿ ಮಹಿಳೆಯರ ಮೇಲೆ, ದಲಿತರ ಮೇಲೆ ಆಗ್ತಾ ಇರುವಂತಹ ವರದಿಗಳನ್ನು ಸಾಲಾಗಿ ಪ್ರಕಟ ಮಾಡಿರುವಂತಹದನ್ನು ನಾವು ಈಗ ನೆನಪು ಮಾಡ್ಕೊಳ್ಬಹುದು. ಇನ್ನು ದಲಿತರಿಗೆ ಪ್ರಾಥಮಿಕ ಶಿಕ್ಷಣದಿಂದನೂ ವಂಚಿತರಾಗ್ತಾ ಇದ್ದಾರೆ. ಇಲ್ಲಿ ಅಸ್ಪೃಶ್ಯತೆ ತಾಂಡ ತಾಂಡವವಾಡ್ತಾ ಇದೆ. ಇಂಗ್ಲೀಷನ್ನು ಕಲಿಸ್ಬೇಕು ಅನ್ನುವಂಥ ಯೋಜನೆಗಳು ತುಂಬ ಚೆನ್ನಾಗಿದ್ದಾವೆ, ಆದರೆ ಆ ಯೋಜನೆಗಳು ಎಷ್ಟರ ಮಟ್ಟಿಗೆ ಜಾರಿಗೆ ಬರ್ತಾ ಇದೆ ಅನ್ನುವಂತಹದನ್ನು ನಾವು ಗಮನಿಸಬೇಕಾಗುತ್ತೆ. ಇಂಗ್ಲೀಷ್ ಬೋಧಿಸಲಿಕ್ಕೆ ಶಿಕ್ಷಕರೇ ಇಲ್ಲ ಇಲ್ಲಿ. ಏಕೋಪಾಧ್ಯಾಯ ಶಾಲೆಗಳು ಇದೆ. ಇಲ್ಲಿ ಕಲಿತಾ ಇರುವಂತಹ ತೊಂಬತ್ತು ಪರ್ಸೆಂಟಿಂದ ತೊಂಬತ್ತೈದು ಪರ್ಸೆಂಟ್ ಮಕ್ಕಳು ದಲಿತ ಸಮುದಾಯಕ್ಕೆ ಸೇರಿದಂತಹ ಮಕ್ಕಳೇ ಆಗಿದ್ದಾರೆ. ಇನ್ನು ಉನ್ನತ ಶಿಕ್ಷಣ ಪಡೆಯುವಂತಹ ಮಹತ್ತರವಾದಂಥ ಸವಾಲನ್ನು ದಲಿತ ಸಮುದಾಯ ಅನುಭವಿಸ್ತಾ ಇದೆ. ಎರಡು ಸಾವಿರದ ಹದಿನೇಳರಲ್ಲಿ ಉನ್ನತ ಶಿಕ್ಷಣ ಪಡೀಲಿಕ್ಕೆ ಫೆಲೋಶಿಪ್ಸನ್ನು ಕೇಂದ್ರ ಸರ್ಕಾರ ಕಾಲ್ ಮಾಡಿತ್ತು. ಆಮೇಲೆ ಕಾಲ್ ಮಾಡಿಲ್ಲ. ಎರಡು ಸಾವಿರದ ಇಪ್ಪತ್ತರಲ್ಲಿ ನೆಪ ಮಾತ್ರಕ್ಕೆ ಕಾಲ್ ಮಾಡಿತ್ತು. U G C, Rajiv Gandhi foundation fellowship, Radhakrishna fellowships, ಮಹಿಳೆಯರಿಗೆ ಪಿ ಎಚ್ ಡಿ ಮಾಡಲಿಕ್ಕೆ ಫೆಲೋಶಿಪ್ಸು, ಪೋಸ್ಟ್ ಡಾಕ್ಟ್ರಲ್ ಫೆಲೋಶಿಪ್ಗಳನ್ನು ಕಾಲ್ ಮಾಡಿತ್ತು. ಆಮೇಲೆ ಎರಡು ಸಾವಿರದ ಇಪ್ಪತ್ತರಲ್ಲಿ ಕಾಲ್ ಮಾಡಿದರೂ ಕೂಡ ಯಾವುದೇ ತರಹದ ವಿದ್ಯಾರ್ಥಿಗಳಿಗೆ ಫೆಲೋಶಿಪ್ಪನ್ನು ಕೊಡಲಿಲ್ಲ, ಸೆಲೆಕ್ಟು ಮಾಡಲಿಲ್ಲ. ಉನ್ನತ ಶಿಕ್ಷಣಕ್ಕೆ ದಲಿತರನ್ನು ತಡೆಯುವಂತಹ ಪ್ರಯತ್ನನೇ ಇದು ಅಂತ ನಾವು ಭಾವಿಸ್ಬೇಕಾಗತ್ತೆ. ಇನ್ನು ಭೂಮಿ ವಿಚಾರಕ್ಕೆ ಸಂಬಂಧಪಟ್ಟಂಗೆ ಅನೇಕರು ಮಾತಾಡಿದ್ದಾರೆ. ಇವರಿಗೆ ಭೂಮಿನೂ ಇಲ್ಲ, ಬಂಡವಾಳನೂ ಇಲ್ಲ, ಮೀಸಲಾತಿ ಸರಿಯಾಗಿ ಜಾರಿ ಆಗ್ತಾ ಇಲ್ಲ. ಅಂದರೆ ಒಳ ಮೀಸಲಾತಿ ಅಗತ್ಯ ತುಂಬ ಇದೆ. ಮೀಸಲಾತಿ ಅನ್ನುವಂಥ ಬರೀ ಉದ್ಯೋಗಕ್ಕೆ ಸಂಬಂಧಪಟ್ಟಿದ್ದಲ್ಲ, ಸರ್ಕಾರದ ಅನುಕೂಲಗಳು ಒಂದು ಮನೆಯಿಂದ ಹಿಡ್ಕೊಂಡು ಪ್ರತಿಯೊಂದು ಅನುಕೂಲಗಳನ್ನು ಪಡ್ಕೊಳ್ಳುವಂಥ ನಿಟ್ಟಿನಲ್ಲೂ ಕೂಡ ಒಳ ಮೀಸಲಾತಿ ಅನ್ನುವಂತಹದ್ದು ಜಾರಿ ಆಗುವಂತಹ ಅಗತ್ಯ ಇದೆ. ತುಂಬ ನಿರುದ್ಯೋಗ ಇದೆ. ಬಂಡವಾಳಶಾಹಿ ಜಗತ್ತಿನಲ್ಲಿ ಖಾಸಗಿ ಉದ್ಯೋಗಗಳೇನೆ ತುಂಬ ಹೆಚ್ಚು ನೆಚ್ಕೊಂಡಿರೋದು ದಲಿತ ಸಮುದಾಯ. ಈ ದಲಿತ ಸಮುದಾಯ ಈ ಖಾಸಗಿ ಕ್ಷೇತ್ರದಲ್ಲಿ ಹೆಚ್ಚಾಗಿ ದುಡಿತಾ ಇರೋದ್ರಿಂದ ಅಲ್ಲಿ ಕೂಡ ಏನು ಮೀಸಲಾತಿ ಅನ್ನುವಂತಹದ್ದು ಜಾರಿ ಆಗಬೇಕು ಜಾರಿ ಆಗಬೇಕಾಗಿದೆ. ಇವರಿಗೆ ಉದ್ಯೋಗದ ಭದ್ರತೆ ಕೂಡ ಇಲ್ಲದೆ ಆಗಿದೆ. ಗುತ್ತಿಗೆ, ಅರೆಗುತ್ತಿಗೆ, ಅತಿಥಿ ಅತಿಥಿ ಉಪನ್ಯಾಸಕರು ಅನ್ನುವಂತಹ ನೆಲೆಯಲ್ಲಿ ಇವರನ್ನು ನಿಕೃಷ್ಟವಾಗಿ ನಡೆಸ್ಕೊಳ್ಳಾಗ್ತಾ ಇದೆ. ಜಾತಿಯ ಕಾರಣಕ್ಕಾಗಿಯೂ ಇವರ ಮೇಲೆ ದೌರ್ಜನ್ಯಗಳು ನಡೀತಾ ಇದೆ. ಬದುಕಿನ ಅತಂತ್ರ ಸ್ಥಿತಿಯನ್ನು ದಲಿತ ಸಮುದಾಯ ಎದುರಿಸ್ತಾ ಇದೆ. ಮರ್ಯಾದೆಗೇಡು ಹತ್ಯೆಗೆ ಒಳಗಾಗ್ತಾ ಇದ್ದಾರೆ. ಜಾತಿಯ ಮೇಲಿರಿಮೆ ಇಲ್ಲೆಲ್ಲನೂ ತಾಂಡವ ಆಡ್ತಾ ಇದೆ. ಜಾತಿಯ ಕಾರಣಕ್ಕೇನೆ ನಿರಂತರವಾಗಿ ಪ್ರತಿದಿನ ಪ್ರತಿ ಕ್ಷಣ ದೌರ್ಜನ್ಯ, ಕಾಲ್ ಮೇಲೆ ಕಾಲು ಹಾಕ್ಕೊಂಡು ಕೂತ್ಕೊಂಡ್ರು ಅನ್ನೋ ಕಾರಣಕ್ಕೆ, ಮೀಸೆ ಬಿಟ್ಟರು ಅನ್ನೋ ಕಾರಣಕ್ಕೆ, ಕುದುರೆ ಕುದುರೆ ಮೇಲೆ ಏರಿದ್ರು ಅನ್ನೋ ಕಾರಣಕ್ಕೆ, ಬೈಕನ್ನು ನನಗಿಂತ ಮೊದಲು ಓವರ್ಟೇಕ್ ಮಾಡ್ಕೊಂಡು ಹೋದ ಅನ್ನೋ ಕಾರಣಕ್ಕೆ ನಿರಂತರವಾಗಿ ದಲಿತರ ಮೇಲೆ ಹತ್ಯೆ ದೌರ್ಜನ್ಯಗಳು ನಡೀತಾ ಇದೆ. ಮತ್ತು ಮನುಧರ್ಮ ಮತ್ತೆ ಜಾರಿಗೆ ಬರುವಂತಹ ಆ ಸಂಸ್ಕೃತಿ ಹೆಸರಿನಲ್ಲಿ ಮತ್ತೆ ಜಾತಿಯ ಆಚರಣೆ ಮಾಡುವಂಥದ್ದು ಸರಿ ಅಂತ ವಾದ ಮಾಡೋದ್ರ ಮೂಲಕ ದಲಿತರನ್ನು ಮತ್ತೆ ಮನು ಹೇಳಿದಂತಹ ಆ ಸ್ಮೃತಿಗೆ ನೂಕುವಂತಹ ಕೆಲಸಗಳು ನಿರಾತಂಕವಾಗಿ ನಡೀತಾ ಇರುವಂತಹದ್ದನ್ನು ನಾವು ನೋಡ್ತಾ ಇದ್ದೀವಿ. ಇನ್ನು ಆರೋಗ್ಯದ ಸಮಸ್ಯೆ ಇದೆ ಇಲ್ಲಿ. ಅಂದರೆ ಸರ್ಕಾರದಿಂದ ಏನು ರೇಷನ್ ಸಾರಿ ಆ ಕರ್ ಆರೋಗ್ಯ ಕರ್ನಾಟಕ ತರಹದ ಬೇರೆ ಬೇರೆ ಕಾರ್ಡ್ಗಳೆಲ್ಲ ಕೊಡ್ತಾರೆ. ಆದರೆ ತುಂಬ ಟ್ರೀಟ್ಮೆಂಟ್ ಚೆನ್ನಾಗಿರುವಂತಹ ಆಸ್ಪತ್ರೆಗಳಲ್ಲಿ ಈ ಕಾರ್ಡ್ಗಳು ಕೆಲಸ ಮಾಡ್ತಲ್ಲ. ನಾನೇ ವೈಯಕ್ತಿಕವಾಗಿ ಅದರ ಅನುಭವ ಅಂತಂದರೆ, ಈ ವರ್ಷದ ಜನವರಿನಲ್ಲಿ ನನ್ನ ಗಂಡನಿಗೆ ಒಂದು ವೈರಸ್ ಅಟ್ಯಾಕ್ ಆಗಿತ್ತು, ಬ್ರೊಸಿಲೋಸಿಸ್ ಅಂತ. ಅವ ಮಣಿಪಾಲಲ್ಲಿ ಅಡ್ಮಿಟ್ ಮಾಡಿದಾಗ ಈ ಆರೋಗ್ಯ ಕರ್ನಾಟಕ ಕಾರ್ಡನ್ನು ನಾವು ಕೊಟ್ಟಾಗ ದಯವಿಟ್ಟು ಒಂದು ಕೆಲಸ ಮಾಡಿ ಅಂತ ಅಂದರು. ಏನು ಅಂತ ಏನೋ ಹೇಳ್ತಿದ್ದಾರೆ ಅಂತಂದರೆ, ಇದನ್ನು ಮೋದಿಯವರಿಗೆ ಪೋಸ್ಟ್ ಮಾಡಿಬಿಡಿ ಅಂತ ಹೇಳಿದರು. ಅಂದರೆ ಈ ಆರೋಗ್ಯದ ಕಾರ್ಡುಗಳು ಹೆಚ್ಚು ಏನು ಟ್ರೀಟ್ಮೆಂಟ್ ಸಿಗುವಂತಹ ಆಸ್ಪತ್ರೆಗಳಲ್ಲಿ ಚಲಾವಣೆ ಇಲ್ಲದೇ ಇರುವಂತಹ ಸ್ಥಿತಿಯನ್ನು ಕೂಡ ನಾನು ಅನುಭವಿಸ್ತಾ ಇರುವಂತಹದನ್ನು ನಾವು ನೋಡ್ಬೋದು. ಇನ್ನು ವಲಸೆ ಬಹಳ ದೊಡ್ಡ ಪ್ರಮಾಣದಲ್ಲಿದೆ. ಹಸಿವು, ಗರಿಷ್ಠ ಪ್ರಮಾಣದ ಅಪೌಷ್ಟಿಕತೆಯ ಮಕ್ಕಳು ದಲಿತ ಸಮುದಾಯದಲ್ಲೇ ಇದೆ ಅನ್ನುವಂತಹದನ್ನು ವರದಿಗಳು ಹೇಳ್ತಾ ಇದ್ದಾವೆ. ದಲಿತ ಸಮುದಾಯದಲ್ಲಿ ಏನು ಪ್ರಕರಣಗಳು ನಡೀತಾ ಇದೆ, ದೌರ್ಜನ್ಯ ಪ್ರಕರಣಗಳು ನಡೀತಾ ಇದೆ, ಅತ್ಯಾಚಾರದ ಪ್ರಕರಣಗಳು ನಡೀತಾ ಇದೆ, ಇವರಿಗೆ ನ್ಯಾಯ ಅನ್ನುವಂಥದ್ದು ಸಿಗ್ತಾ ಇಲ್ಲ. ಎರಡು ಸಾವಿರದ ಇಪ್ಪತ್ತೊಂದಕ್ಕೆ ಎಷ್ಟು ಪ್ರಕರಣಗಳು ಇನ್ನೂ ಏನದು ನ್ಯಾಯ ಇದಕ್ಕೆ ತೀರ್ಮಾನಕ್ಕೆ ಬಂದಿಲ್ಲ, ಚರ್ಚೆಗೆ ಒಳಗಾಗಿಲ್ಲ ಅಂತಂದರೆ ಎರಡು ಎರಡು ಲಕ್ಷ ತೊಂಬತ್ತೈದು ಎರಡು ಪಾಯಿಂಟ್ ತೊಂಬತ್ತೈದು ಲಕ್ಷ ಪ್ರಕರಣಗಳು ಇನ್ನೂ ಚರ್ಚೆ ಆಗದೇನೆ ಬಾಕಿ ಉಳಿದಿರುವಂತಹದ್ದು. ನಮಗೆ ದಲಿತರಿಗೆ ಇನ್ನೂ ಯಾಕೆ ನ್ಯಾಯ ಸಿಗ್ತಾ ಇಲ್ಲ ಅನ್ನುವಂಥದ್ದನ್ನು ತುಂಬ ಸ್ಪಷ್ಟವಾಗಿ ತೆರೆದು ತೋರಿಸ್ತಾ ಇದೆ. ಇನ್ನು ಬಹಳ ಮುಖ್ಯವಾದಂತಹ ಸವಾಲು ಅಂತಂದರೆ ಮದ್ಯಪಾನ, ಡ್ರಗ್ಸು, ಇದು ಹೆಚ್ಚು ದಲಿತರನ್ನು ಇನ್ನಷ್ಟು ನಿಕೃಷ್ಟ ಸ್ಥಿತಿಗೆ ತಳ್ಳುತ್ತಾ ಇರುವಂತಹದ್ದನ್ನು ನಾವು ನೋಡ್ತಾ ಇದ್ದೀವಿ. ನೇರವಾಗಿ ಇದಕ್ಕೆಲ್ಲ ಇಷ್ಟೆಲ್ಲ ಸವಾಲುಗಳ ಸರಮಾಲೆ ದಲಿತ ಸಮುದಾಯದಲ್ಲಿ ಎಷ್ಟಿದೆ ಅಂದರೆ ಪುರಾಣದಲ್ಲಿರುವಂತಹ ಹನುಮನ ಬಾಲದ ರೀತಿಯಲ್ಲಿ ಇದೆ. ನಾವೇನು ಮಾಡಬಹುದು, ನಾಗರಿಕ ಸರ್ಕಾರ ಏನು ಮಾಡಬಹುದು, ನಾಗರಿಕ ಸಮಾಜವಾಗಿ ಸ ನಾಗರಿಕ ಸಮಾಜ ಏನು ಮಾಡಬಹುದು, ದಲಿತ ಸಮುದಾಯ ಏನು ಮಾಡಬಹುದು ಅನ್ನುವಂತಹದ್ದನ್ನು ಒಂದು ವಿಚಾರಗಳನ್ನು ಹೇಳೋದಾದರೆ, ಸರ್ಕಾರ ಉನ್ನತ ಶಿಕ್ಷಣಕ್ಕೆ ಕೊಡ್ತಾ ಇರುವಂತಹ ಈ ಶಿಷ್ಯ ವೇತನವನ್ನು ಮತ್ತೆ ಚಾಲನೆಗೆ ತರಬೇಕು, ಶಿಷ್ಯ ವೇತನವನ್ನು ಹೆಚ್ಚು ಮಾಡಬೇಕು. ದಲಿತ ಹೆಣ್ಣು ಮಕ್ಕಳಿಗೆ ಉನ್ನತ ಶಿಕ್ಷಣದಲ್ಲಿ ಉಚಿತ ಉಚಿತವಾದಂತಹ ಶಿಕ್ಷಣವನ್ನು ಜಾರಿಗೊಳಿಸಬೇಕು. ಲ್ಯಾಪ್ಟಾಪ್ಗಳನ್ನು ವಿತರಿಸಬೇಕಾಗತ್ತೆ. ಅಟ್ರಾಸಿಟಿಗಳಿಗೆ ಸಂಬಂಧಿಸಿದಂತಹ ಕೇಸುಗಳನ್ನು ಆರು ತಿಂಗಳ ಒಳಗೆ ತ್ವರಿತವಾಗಿ ಇತ್ಯರ್ಥ ಮಾಡಬೇಕು. ಕಠಿಣವಾದ ಶಿಕ್ಷೆಯನ್ನು ಜಾರಿಗೊಳಿಸಬೇಕು. ತ್ವರಿತವಾಗಿ ನ್ಯಾಯ ಸಿಗದ ಸಿಗದಿದ್ದರೆ ಅದಕ್ಕೆ ಕಾರಣರಾದ ಪೊಲೀಸ್ ಇಲಾಖೆ ಮತ್ತು ನ್ಯಾಯಾಂಗ ಅಧಿಕಾರಿಗಳನ್ನು ಹೊಣೆಗಾರರನ್ನಾಗಿ ಮಾಡಿ ಅವರಿಗೆ ಶಿಕ್ಷೆ ಮತ್ತು ದಂಡವನ್ನು ವಿಧಿಸಬೇಕು. ಅಟ್ರಾಸಿಟಿಗೆ ಒಳಗಾದವರಿಗೆ ಸರ್ಕಾರ ಹತ್ತು ಲಕ್ಷ ಆತ್ಮಗೌರವಧನ ಕೊಡಬೇಕು. ನೀವು ಆತ್ಮ ಅಂತ ಆತ್ಮ ಅದಕ್ಕೆ ಬೇರೆ ಬೇರೆ ಹೆಸರುಗಳು ಇಟ್ಕೊಬೇಕು. ಸ್ವಾಭಿಮಾನಕ್ಕೆ ಧಕ್ಕೆ ಆಗಿದ್ದಕ್ಕೆ ಪರಿಹಾರ ಧನ ಅಂತ ಕೂಡ ನಾವು ಅದನ್ನು ಕರ್ಕೊಳ್ಬಹುದು. ಏನಾದರೂ ಗಾಯಗಳಾದರೆ, ಅಟ್ರಾಸಿಟಿ ದೌರ್ಜನ್ಯಗಳಾದರೆ, ಗಾಯಗಳಾದರೆ ಇಪ್ಪತ್ತೈದು ಲಕ್ಷ ಪರಿಹಾರದ ಆತ್ಮಗೌರವ ಧನವನ್ನು ಕೊಡಬೇಕು. ಕೊಲೆ ಆದರೆ ಎಪ್ಪತ್ತೈದು ಲಕ್ಷ ಆತ್ಮಗೌರವ ಧನ ಪರಿಹಾರೋಪಾದಿಯಲ್ಲಿ ಕೊಡಬೇಕು. ಎರಡು ಎಕರೆ ಭೂಮಿ, ಉದ್ಯೋಗ, ಸರ್ಕಾರಿ ಉದ್ಯೋಗವನ್ನು ಕೊಡಬೇಕು ಅಂತ ನಾವು ಹಕ್ಕೊತ್ತಾಯವನ್ನು ಮಾಡಬಹುದು. ದಲಿತ ಹೆಣ್ಣು ಮಕ್ಕಳ ರಕ್ಷಣೆಗೆ ಕ್ರಮಗಳನ್ನು ತಗೊಳ್ಬೇಕಾಗತ್ತೆ. ಪ್ರಾಥಮಿಕ ಶಾಲೆಯಿಂದಲೇ ಅವರಿಗೆ ಸ್ವಯಂ ರಕ್ಷಣೆಯ ಕ್ರಮಗಳನ್ನು ಕಲಿಸ್ಬೇಕು. ಶಕ್ತಿಯುತವಾದಂತಹ ಆಹಾರ ಕೊಡಬೇಕು, ಕೌನ್ಸ್ಲಿಂಗ್ ಕೊಡಬೇಕು, ಶಿಷ್ಯ ವೇತನವನ್ನು ಹೆಚ್ಚು ಮಾಡಬೇಕು. ದಲಿತ ಮಹಿಳೆಯರ ಮೇಲೆ ನಡೆಯುವ ದೌರ್ಜನ್ಯಗಳ ಕುರಿತು ಅರಿವಿನ ಕಾರ್ಯಕ್ರಮಗಳನ್ನು ನಿರಂತರವಾಗಿ ರೂಪಿಸಬೇಕಾಗತ್ತೆ. ಅಸ್ಪೃಶ್ಯತೆಯನ್ನು ಹೋಗಲಾಡಿಸಲು ಸೂಕ್ತವಾದಂತಹ ಕ್ರಮಗಳನ್ನು ತಗೊಳ್ಬೇಕು. ಅಸ್ಪೃಶ್ಯತೆ ಆಚರಣೆ ತಡೆಯಲು ಈಗಲೂ ಕೂಡ ಸಾರ್ವಜನಿಕ ಸ್ಥಳಗಳು ದಲಿತರಿಗೆ ಲಭ್ಯ ಆಗ್ತಾ ಇಲ್ಲ, ಲಭ್ಯವಾಗುವ ಹಾಗೆ ಮಾಡಬೇಕಾಗತ್ತೆ. ಪ್ರತಿ ಹೋಟೆಲ್, ಶಾಲಾ ಕಾಲೇಜು, ದೇವಾಲಯ, ಪ್ರತಿ ಊರಿನ ಅಶ್ವತ್ಥಕಟ್ಟೆ, ಅಂಗಡಿಗಳ ಮುಂದೆ, ಅಂದರೆ ಪ್ರತಿ ಸಾರ್ವಜನಿಕ ಸ್ಥಳಗಳಲ್ಲಿ ಇಲ್ಲಿ ಅಸ್ಪೃಶ್ಯತೆಯನ್ನು ಆಚರಿಸುವುದು ಅಪರಾಧ, ಇದು ಶಿಕ್ಷಾರ್ಹ, ದಂಡಾರ್ಹ ಅಪರಾಧ ಅನ್ನುವಂತಹ ಬೋರ್ಡ್ಗಳನ್ನು ಹಾಕಿಸಬೇಕು, ಹಾಕಿಸಲೇಬೇಕೆಂಬ ಕಾನೂನು ಜಾರಿಗೆ ಹಾಕಬೇಕು. ನರೇಗಾ ಕೂಲಿಗಳ ಕೂಲಿಯನ್ನು ಹೆಚ್ಚಿಸಬೇಕು. ಕೂಲಿಯ ದಿನಗಳನ್ನು ಹೆಚ್ಚಿಸಿದರೆ ದಲಿತರು ವಲಸೆ ಹೋಗುವಂಥದ್ದು ತಪ್ಪುತ್ತೆ, ಅವರ ಮಕ್ಕಳಿಗೂ ಕೂಡ ಶಿಕ್ಷಣ ಸಿಗುವ ಹಾಗೆ ಆಗತ್ತೆ. ಇನ್ನು ಶಾಲೆಗಳಲ್ಲಿ ದಲಿತ ಹೆಣ್ಣು ಮಕ್ಕಳನ್ನು ಬಿಸಿಯೂಟದ ಕಾರ್ಯಕ್ರಮಕ್ಕೆ ಕಡ್ಡಾಯವಾಗಿ ಸೇರಿಸ್ಕೊಳ್ಬೇಕು. ಊರಿನ ಜನರಿಗೆ ಅರಿವಿನ ಕಾರ್ಯಕ್ರಮಗಳನ್ನು ಮಾಡಬೇಕಾಗತ್ತೆ. ಭೂಮಿ ಇಲ್ಲದ ದಲಿತರನ್ನು ಗುರುತಿಸಿ ಅವರಿಗೆ ಭೂಮಿಯನ್ನು ಕೊಡುವಂತಹದನ್ನು ಕಡ್ಡಾಯಗೊಳಿಸಬೇಕಾಗತ್ತೆ. ನ್ಯಾಯಕ್ಕಾಗಿ ಒಳ ಮೀಸಲಾತಿ ಜಾರಿ ಆಗಬೇಕು. ಅಂದರೆ ಅವಕಾಶಗಳನ್ನು ಉಳ್ಳವರೇ ಪಡ್ಕೊಳ್ತಾ ಇರೋದ್ರಿಂದ ಒಳ ಮೀಸಲಾತಿಯ ಅಗತ್ಯ ಈಗಿನ ಸಂದರ್ಭದಲ್ಲಿ ತುಂಬಾ ಇರುವಂತಹದನ್ನು ನಾವು ಗಮನಿಸಬೇಕು. ದಲಿತರಿಗೆ ಉದ್ಯೋಗ ಕೊಡಬೇಕು. ಗುತ್ತಿಗೆ, ಅರೆಗುತ್ತಿಗೆ, ಅತಿಥಿಗಳನ್ನು ತೆಗೆದು ಉದ್ಯೋಗದ ಭದ್ರತೆಯನ್ನು ಒದಗಿಸಬೇಕು. ಸ್ವಾಭಿಮಾನ, ಘನತೆಯ ಬದುಕನ್ನು ಕಟ್ಟಿಕೊಳ್ಳುವಂತಹ ನೆಲೆಯಲ್ಲಿ ಯೋಜನೆಗಳನ್ನು ರೂಪಿಸಬೇಕು.
ಜಾತಿ ತಾರತಮ್ಯವನ್ನು ಹೋಗಲಾಡಿಸಲು ಊರಿಗೆ ಒಬ್ಬ ಅಥವಾ ಗ್ರಾಮ ಪಂಚಾಯಿತಿಗೆ ಒಬ್ಬರ ಥರ ಸಂವಿಧಾನ ಸಾಥಿಯನ್ನು ನೇಮಕ ಮಾಡಿಕೊಂಡು ನಿರಂತರವಾಗಿ ಆ ಊರುಗಳಲ್ಲಿ ಜನರ ಮನಸ್ಸಿನ ಬದಲಾವಣೆಗೆ ಸಂವಿಧಾನವನ್ನು ವಿಚಾರಗಳನ್ನು ತಿಳಿಸುವ, ಜನರ ಮನಃಪರಿವರ್ತನೆಗೆ ಕೆಲಸ ಮಾಡುವ ಮಾಡುವ ಕೆಲಸ ಮಾಡೋ ಥರ ಆಗಬೇಕು ಆ ಸಂವಿಧಾನ ಸಾಥಿ. ಮನುವಾದಿ ಜಾರಿಗೆ ಬರಲು ತಯಾರಿ ಏನು ನಿರಾತಂಕವಾಗಿ ನಡೀತಾ ಇದೆ. ಇವರು ಸಂವಿಧಾನ ಸಾಥಿ ಸರಿಯಾಗಿ ಕೆಲಸ ಮಾಡೋದ್ರ ಮೂಲಕ ಈ ಸಂವಿಧಾನವ ಮೌಲ್ಯಗಳನ್ನು ಎತ್ತಿ ಹಿಡಿಯುವಂತಹ ನಿಟ್ಟಿನಲ್ಲಿ ಕೆಲಸ ಮಾಡಬೇಕು. ಪ್ರಾಥಮಿಕ ಶಾಲೆಯ ಪಠ್ಯಗಳಲ್ಲಿ ಜಾತಿ ನಿರ್ಮೂಲನೆಯ ಕುರಿತು ಪಾಠ, ಚಿತ್ರಗಳನ್ನು ರೂಪಿಸುವುದು, ನೇರವಾಗಿ ಮಗುವಿಗೆ ಜಾತಿ ಆಚರಣೆ ಅಪರಾಧ ಇವುಗಳನ್ನು ಕುರಿತು ಪಠ್ಯದಲ್ಲಿಯೇ ಬರುವ ಹಾಗೆ ಮಾಡುವುದು. ಸರ್ಕಾರಿ ಖಾಸಗಿ ಶಾಲೆಗಳ ಗೋಡೆಗಳ ಮೇಲೆ, ಸಾರ್ವಜನಿಕ ಸ್ಥಳಗಳಲ್ಲಿ ಅಸ್ಪೃಶ್ಯತೆ ಆಚರಣೆ ಅಪರಾಧದ ಕುರಿತು ಚಿತ್ರಗಳನ್ನು ಬರೆಸಿ ಹಾಕೋದು. ದಲಿತರ ಕೌಶಲ್ಯ ಮತ್ತು ಜ್ಞಾನ ಬಹಳ ದೊಡ್ಡ ಮಟ್ಟದಲ್ಲಿ ಇದೆ, ಮಹತ್ವಪೂರ್ಣವಾಗಿದೆ. ಇದನ್ನು ಈಗಿನ ಅರ್ಥವ್ಯವಸ್ಥೆಗೆ ಅನುಗುಣವಾಗಿ ರೂಪುಗೊಳಿಸಲಿಕ್ಕೆ ದಲಿತರಿಗೆ ವಿಶೇಷವಾದಂತಹ ತರಬೇತಿಗಳನ್ನು ಆಯೋಜನೆ ಮಾಡಬೇಕು. ಕಡ್ಡಾಯವಾಗಿ ಕಡ್ಡಾಯವಾಗಿ ಮದ್ಯಪಾನವನ್ನು ನಿಷೇಧ ಮಾಡಬೇಕು. ಯಾಕೆಂದರೆ ನಾವೆಲ್ಲ ನೋಡ್ತಾ ಇದ್ದೀವಿ, ನಮ್ಮ ಅಕ್ಕಪಕ್ಕದ ಮನೆಗಳಲ್ಲಿ, ಊರುಗಳಲ್ಲಿ, ಕೇರಿಗಳಲ್ಲಿ ಮದ್ಯಪಾನಕ್ಕೆ ಅಂಟಿಕೊಂಡವರು ಇಡೀ ಕುಟುಂಬಗಳನ್ನೇ ಕಳ್ಕೊಳ್ತಾ ಇದ್ದಾರೆ, ಅತಂತ್ರದ ಬದುಕಿನಲ್ಲಿ ಬದುಕ್ತಾ ಇದ್ದಾರೆ. ಆ ಕಾರಣಕ್ಕಾಗಿ ಮದ್ಯಪಾನವನ್ನು ಕಡ್ಡಾಯವಾಗಿ ನಿಷೇಧ ಮಾಡಬೇಕು. ಇತ್ತೀಚೆಗೆ ಹಳ್ಳಿಗಳ ಮಟ್ಟಕ್ಕೂ ಬಂದಿದೆ ಡ್ರಗ್ಸ್ ಅನ್ನುವಂತಹದ್ದು. ಈ ಡ್ರಗ್ಸ್ ನಿಷೇಧ ಕೂಡ ಮಾಡಬೇಕು. ಇದು ದಲಿತರಲ್ಲೂ ಅದರಲ್ಲೂ ಕೂಡ ಯುವಜನರನ್ನು ಬಹಳ ಮಟ್ಟದಲ್ಲಿ ನುಚ್ಚು ನೂರಾಗಿ ಮಾಡ್ತಾ ಇರುವಂತಹದ್ದನ್ನು ನಾವೆಲ್ಲರೂ ಕೂಡ ಗಮನಿಸ್ತಾ ಇದ್ದೀವಿ. ಇದು ಇಷ್ಟು ಸರ್ಕಾರದ ಮುಂದೆ ಸರ್ಕಾರ ಮಾಡಬೇಕಾಗಿರುವಂತಹ ಕೆಲಸಗಳಾಗಿ ಹಕ್ಕೊತ್ತಾಯವನ್ನು ನಾನು ಮಂಡಿಸ್ತಾ ಇದ್ದೀನಿ. ಎರಡನೇದಾಗಿ ನಾಗರಿಕ ಸಮಾಜ ಏನು ಮಾಡಬಹುದು ಅನ್ನುವಂಥದ್ದನ್ನು ನಾವು ನೋಡೋದಾದರೆ, ಅಂದರೆ ಇಲ್ಲಿ ಮನೆ ಮನೆಗಳಲ್ಲಿ ಅಂದರೆ ಜಾತಿ ಮುಕ್ತ ಮನೆ ಅನ್ನುವಂತಹ ಬೋರ್ಡನ್ನು ಹಾಕ್ಕೊಬೋದು. ಜಾತಿ ನಿರ್ಮೂಲನೆಯ ಕುರಿತು ಹಾಡುಗಳನ್ನು ಕಟ್ಟಿ ಹಾಡಿ ಪ್ರಚಾರವನ್ನು ಮಾಡಬಹುದು. ಮತ್ತು ಜಾತಿಯನ್ನು ಪ್ರತಿನಿಧಿಸುವಂತಹ ಹೆಸರುಗಳು ಏನಿದೆ ಆ ಹೆಸರುಗಳನ್ನು ಇಡೋದನ್ನು ಬಿಡಬೇಕಾಗತ್ತೆ. ಜಾತಿ ತಾರತಮ್ಯವನ್ನು ಹೋಗಲಾಡಿಸುವ ನಿಟ್ಟಿನಲ್ಲಿ ದಲಿತರು ಮತ್ತು ಸರ್ಕಾರಕ್ಕಿಂತಲೂ ಹೆಚ್ಚಿನ ಜವಾಬ್ದಾರಿ ನಾಗರಿಕರ ಮೇಲಿದೆ ಅಂತ ನನಗೆ ಅನಿಸುತ್ತೆ. ದಲಿತೇತರರು ದಲಿತೇತರರು ಈ ಕುರಿತು ಕೆಲಸ ಮಾಡಿದರೆ ನಾವು ನಿರೀಕ್ಷೆ ಮಾಡಿದಂತಹ ಸಮಸಮಾಜದ ಕಲ್ಪನೆ ರೂಪುಗೊಳ್ಳಲಿಕ್ಕೆ ತುಂಬ ದಿನ ಏನು ಇರಲ್ಲ ಅಂತ ಅನಿಸುತ್ತೆ. ಇನ್ನು ದಲಿತ ಸಮುದಾಯವಾಗಿ ದಲಿತರ ಅಭಿವೃದ್ಧಿಗಾಗಿ ಅಸ್ಪೃಶ್ಯತೆಯನ್ನು ಹೋಗಲಾಡಿಸ್ಲಿಕ್ಕೆ ಏನು ಮಾಡಬಹುದು ಅನ್ನುವಂತಹದನ್ನು ನಾವು ನೋಡೋದಾದರೆ, ಅಂದರೆ ಅಂಬೇಡ್ಕರ್ ಅವರು ನಮಗೆ ಕೊಟ್ಟಂತಹ ಬಹಳ ದೊಡ್ಡ ಕಾಣಿಕೆಗಳೇನಿದ್ದಾವೆ, ಶಿಕ್ಷಣ, ಸಂಘಟನೆ, ಹೋರಾಟ, ಇವುಗಳನ್ನು ಮುಂದುವರಿಸಲಿಕ್ಕೆ ಎಪ್ಪತ್ತು ಎಂಬತ್ತರ ದಶಕದಲ್ಲಿ ಡಿ ಎಸ್ ಎಸ್ ಏನು ಕೆಲಸ ಮಾಡ್ತೋ ತಳಮಟ್ಟದಲ್ಲಿ ಅದೇ ತರಹದ ಕೆಲಸ ಮುಂದುವರಿಬೇಕು, ಚಳುವಳಿಯನ್ನು ಕಟ್ಟಬೇಕು. ಡಿ ಎಸ್ ಎಸ್ ಥರನೇ ದಮನಿತರಲ್ಲೇ ದಮಿತರ ದಮನಿತರಾಗಿರುವವರ ನಾಯಕತ್ವವನ್ನು ಕಟ್ಟಬೇಕು. ಸರ್ಕಾರದ ಯೋಜನೆಗಳ ಕುರಿತು ಮನೆ ಮನೆಗೆ ವಿಷಯ ಮುಟ್ಟಿಸ್ಬೇಕು. ಯಾಕಂದರೆ ಎಷ್ಟೊಂದು ಸಮುದಾಯಗಳಲ್ಲಿ ಇನ್ನೂ ಎಷ್ಟೊಂದು ಜನಕ್ಕೆ ಆಧಾರ್ ಕಾರ್ಡ್ ಇಲ್ಲ, ರೇಷನ್ ಕಾರ್ಡ್ ಇಲ್ಲ, ಈ ಥರ ಸಣ್ಣ ಸಣ್ಣ ಅನುಕೂಲಗಳನ್ನು ಕೂಡ ಪಡ್ಕೊಳ್ಳದೆ ಇರುವಂತಹ ಅನೇಕರು ನಮ್ಮ ಮಧ್ಯೆ ಇದ್ದಾರೆ. ಶಾಲೆಗೆ ಮಕ್ಕಳನ್ನು ಸೇರಿಸ್ಬೇಕು, ಅಕ್ಷರ ಕಲಿಸ್ಬೇಕು, ರಾತ್ರಿ ಶಾಲೆ ಮಾಡಬೇಕು, ದಾನಿಗಳ ದಾನಿಗಳಿಂದ ಪುಸ್ತಕ, ಆಹಾರವನ್ನು ಕೊಡಿಸುವಂಥದ್ದು ಮುಖ್ಯವಾಗಿ ಮಾಡಬೇಕಾಗಿರುವಂತಹದ್ದು. ದಲಿತ ಮಕ್ಕಳಿಗೆ, ದಲಿತರಿಗೆ ಕೊರತೆ ಇರುವಂಥದ್ದು ಕೆರಿಯರ್ ಗೈಡೆನ್ಸು. ಈ ಕೆರಿಯರ್ ಗೈಡೆನ್ಸು ಮುಖ್ಯವಾಗಿ ಮಾಡಬೇಕಾಗತ್ತೆ. ಇದು ಡಿ ಎಸ್ ಎಸ್ಸು ಒಂದು ಸಣ್ಣ ಪ್ರಮಾಣದಲ್ಲಿ ಮಾಡ್ತಾ ಇತ್ತು. ಅದು ಹೆಚ್ಚು ಹೆಚ್ಚು ಮಾಡಿದಾಗ ದಲಿತ ಮಕ್ಕಳು, ದಲಿತರು ಶಿಕ್ಷಣಕ್ಕೆ ತೆರ್ಕೊಳ್ತಾರೆ. ಶಿಕ್ಷಣ ಬಂದಾಗ ತನ್ ತಾನೇ ಅರಿವು ಬಂದು ಅವರು ಸಂಘಟನೆ ಆಗ್ತಾರೆ. ಸಂಘಟನೆ ಆದಾಗ ಹೋರಾಟ ತನ್ ತಾನೇ ರೂಪುಗೊಳ್ಳುತ್ತೆ. ಈ ಕಾರಣಕ್ಕಾಗಿ ಇವೆಲ್ಲ ಆಗಬೇಕು. ಏನೇ ಸೌಲಭ್ಯವಿದೆಯೋ ಆ ಎಲ್ಲ ಸೌಲಭ್ಯಗಳು ದಲಿತರಿಗೆ ಮುಟ್ಟುವಂತೆ ಮಾಡಬೇಕಾಗತ್ತೆ. ಇಡೀ ಜನಾಂಗವನ್ನು ಬೌದ್ಧಿಕವಾಗಿ ಬೆಳೆಸುವಂಥದ್ದು, ಹೆಣ್ಣು ಮಕ್ಕಳಿಗೆ ಪ್ರಾಧಾನ್ಯತೆಯನ್ನು ಕೊಡಬೇಕಾಗತ್ತೆ. ಹೆಣ್ಣು ಮಕ್ಕಳಿಗೆ ನಾಯಕತ್ವವನ್ನು ಕಟ್ಟಿಕೊಳ್ಳುವ ನೆಲೆಯಲ್ಲಿ ಪ್ರೇರೇಪಣೆಯನ್ನು ನೀಡಬೇಕು. ಅಧಿಕಾರ ರಾಜಕಾರಣಕ್ಕೆ ಯಾರ್ಯಾರು ಇಳಿದಿದ್ದಾರೋ ಅವರು ಸಮುದಾಯವನ್ನು ಭದ್ರಗೊಳಿಸುವಂತಹ ಯೋಜನೆಗಳನ್ನು ಖಂಡಿತವಾಗಿ ಮಾಡಬೇಕಾಗತ್ತೆ. ರಾಜಕೀಯ ಅಧಿಕಾರಕ್ಕೆ ಇಳಿಯಲು ತರಬೇತಿಗಳನ್ನು, ದಲಿತ ಯುವಜನರಿಗೆ ತರಬೇತಿಗಳನ್ನು ಮಾಡಬೇಕಾಗತ್ತೆ. ಉನ್ನತ ಅಧಿಕಾರಿಗಳಾದವರು ತಮ್ಮ ಸಮುದಾಯದ ಬಡವರಿಗೆ ಹಣ ಸಹಾಯದ ಜೊತೆಗೆ ಮಾನಸಿಕ ಬೆಂಬಲ, ಹೋರಾಟದ ಜೊತೆಗೆ ನಿಲ್ಲಬೇಕಾಗತ್ತೆ. ಯಾವುದೇ ಕಾರಣಕ್ಕಾದರೂ ಮಕ್ಕಳು ಶಿಕ್ಷಣದಿಂದ ವಂಚಿತರಾಗದೇ ಇರುವ ಹಾಗೆ ಅವರ ಮನವೊಲಿಸಿ, ಪ್ರೇರೇಪಿಸಿ ಉನ್ನತ ಶಿಕ್ಷಣಕ್ಕೆ ಅವರನ್ನು ತಯಾರು ಮಾಡಬೇಕಾಗಿದೆ. ಇಂತಹ ಏನು ಕೆಲಸಗಳನ್ನೆಲ್ಲ ಕೂಡ ದಲಿತ ಸಮುದಾಯವಾಗಿ ಮಾಡಬಹುದು. ನಮ್ಮ ಮುಂದಗಡೆ ಇರುವಂತಹ ಬಹಳ ದೊಡ್ಡ ಸವಾಲು ಇವತ್ತು. ಅದನ್ನು ಪುರುಷೋತ್ತಮ್ ಬಿಳಿಮಲೆ ಸರು ಹೇಳಿದರು, ನಮ್ಮ ವೆಂಕಟೇಶ್ ಅಣ್ಣ ಅವರು ಹೇಳಿದರು. ನಮ್ಮ ಮುಂದಿನ ಶತ್ರು ಏನೇ ಇದ್ದಾರೆ ಅಂದರೆ ಸಂವಿಧಾನವನ್ನು ಉರುಳಿಸಿ ಮನು ಸ್ಮೃತಿಯನ್ನು, ಮನು ವಿಚಾರಗಳನ್ನು ತರುವಂತಹ ನೆಲೆಯಲ್ಲಿ ನಿರಾತಂಕವಾಗಿ ಏನು ಕೆಲಸ ಮಾಡ್ತಿದ್ದಾರೆ, ಅವರು ಕೆಲಸ ಮಾಡ್ತಾ ಇರುವಂತಹದ್ದು ನಾವೆಲ್ಲ ಕೂಡ ನೋಡ್ತಾ ಇದ್ದೀವಿ. ಎಷ್ಟು ವಿಸ್ತಾರವಾಗಿ, ಎಷ್ಟು ಗಾಢವಾಗಿ, ಎಷ್ಟು ಆಳವಾಗಿ ಮಾಡ್ತಾ ಇರ ಮಾಡ್ತಾ ಇದ್ದಾರೆ ಅನ್ನುವಂತಹದನ್ನು ನೋಡಿದರೆ ನಮ್ಮ ಮುಂದಿನ ಪೀಳಿಗೆ, ನಮ್ಮ ಮುಂದಿನ ಬದುಕು ಹೇಗೆ ರೂಪುಗೊಳ್ಳುತ್ತೆ ಅನ್ನುವಂತಹ ದೊಡ್ಡ ಆತಂಕನೂ ಕೂಡ ನಮಗೆ ಎದುರಾಗ್ತಾ ಇದೆ ದಲಿತ ಸಮುದಾಯಗಳಿಗೆ. ಆ ಕಾರಣಕ್ಕಾಗಿ ನಾವು ಏನು ಇಲ್ಲಿ ತನಕ ನಾವೇನು ಕೆಲಸ ಮಾಡ್ತಾ ಇದ್ದೀವಿ, ಇಂತಹ ಕೆಲಸಗಳನ್ನು ಇನ್ನೂ ಹೇಗೆ ಮರುರೂಪಿಸ್ಕೊಳ್ಬೇಕು ಅನ್ನುವಂತಹ ಬಹಳ ದೊಡ್ಡ ಚಾಲೆಂಜು ನಮ್ಮ ಮುಂದುಗಡೆ ಇದೆ. ನಾನು ಗೌರಿ ಹತ್ರನೂ ಮೊನ್ನೆ ಮಾತಾಡ್ತಾ ಇದ್ದೆ. ಅಂದರೆ ನಮ್ಮ ಸ್ವಂತ ಚಿಕ್ಕಮ್ಮನ ಮಗ ಆನಂದ್ ಅಂತ ಇದ್ದಾನೆ. ಅವನು ಯಾವುದೇ ಸಂಘಟನೆಯಲ್ಲೂ ಇಲ್ಲ, ಯಾವುದೇ ಸಂಸ್ಥೆಗಳಿಗೂ ಹೋಗಲ್ಲ. ಅವನು ಬಿ ಇ ಮಾಡಿಕೊಂಡು ಕೆಲಸ ಉದ್ಯೋಗ ಸಿಗದೇ ಇರುವಂತಹ ಕಾರಣಕ್ಕೆ ಸಣ್ಣ ಬಟ್ಟೆ ವ್ಯಾಪಾರ ಮಾಡ್ತಾ ಇದ್ದಾನೆ. ಆ ಬಟ್ಟೆ ವ್ಯಾಪಾರ ಮಾಡುವಂಥ ಅವನು ಅವನು ಬಳಸೋದೇನೆಂದರೆ ಫೋನ್ ಬಳಸ್ತಾನೆ. ಅಂದರೆ ಒಂದು ಫೋನು ಒಬ್ಬ ವ್ಯಕ್ತಿಯನ್ನು, ಫೋನಲ್ಲಿರುವಂಥ ವಿಚಾರಗಳು ಒಬ್ಬ ವ್ಯಕ್ತಿಯನ್ನು ಹೇಗೆ ಕೋಮುವಾದಿ ಮಾಡಬಹುದು ಅನ್ನೋದಕ್ಕೆ ಅವನು ಎಲ್ಲೂ ಸಂಘಟನೆಯಲ್ಲಿ ಇಲ್ಲದೇ ಇದ್ದರು ಎಲ್ಲೂ ಹೋಗಲ್ಲ, ಬರೀ ಜಸ್ಟ್ ಒಂದು ಫೋನ್ ಮೂಲಕ ಅವನಿಗೆ ಎಷ್ಟು ತಿಳಿ ಹೇಳಿದರು ಎಷ್ಟು ತಿಳಿ ಹೇಳಿದ್ರು ಕೂಡ ನಿಮ್ಮದೇ ತಪ್ಪು, ನಾನು ಕರೆಕ್ಟಾಗಿದ್ದೀನಿ, ನಾನು ಸಂಸ್ಕೃತಿಯನ್ನು ಉಳಿತಾ ಇದ್ದೀನಿ, ನಮ್ಮ ಧರ್ಮವನ್ನು ಉಳಿಸ್ತಾ ಇದ್ದೀನಿ ಅನ್ನುವಂತಹ ಬಲವಾದಂತಹ ಒಂದು ಅಜೆಂಡಕ್ಕೆ ಒಳಗಾಗೋದಿದೆಯಲ್ಲ, ನಿಜವಾಗ್ಲೂ ಕೂಡ ಆತಂಕ ಆಗುತ್ತೆ. ಇಂತಹ ಯುವ ಜನರನ್ನು ನಾವು ಮನುಷ್ಯರಾಗಿ ರೂಪಿಸಲಿಕ್ಕೆ, ಮನುಷ್ಯರ ಪರವಾದಂತಹ ಯೋಚನೆಗಳನ್ನು ಮಾಡಲಿಕ್ಕೆ, ಈ ದಾರಿಗೆ ಕರಂಬ ತಗೊಂಬರ್ಲಿಕ್ಕೆ ಬಹಳ ದೊಡ್ಡ ಚಾಲೆಂಜ್ ಇದೆ ನಮ್ಮದ್ದೇ. ಅದರಲ್ಲಿ ನಾವು ಹೇಗೆ ಮಾಡ್ತೀವಿ, ಹೇಗೆ ಕೆಲಸ ಮಾಡ್ತೀವಿ, ಹೇಗೆ ಮಾತಾಡ್ತೀವಿ, ಯಾವ ವಿಚಾರಗಳನ್ನು ಅವರಿಗೆ ಪ್ರಾಥಮಿಕವಾಗಿ first step, second step, third step ಅಂತ ಕೊಡ್ತೀವಿ ಅನ್ನುವಂತಹದ್ದು ಕೂಡ ಬಹಳ ಮುಖ್ಯ ಆಗುತ್ತೆ. ನಾವು ಎಲ್ಲಿ ಸೋಲ್ತಾ ಇದ್ದೀವಿ ಅನ್ನುವಂಥದ್ದನ್ನು ಕೂಡ ನಾವು ಏನು ಮಾಡ್ತಾ ಇದ್ದೀವಿ ಅನ್ನೋದಕ್ಕಿಂತ ಕೂಡ ಇಂಥವರನ್ನು ಮುಟ್ಟಿಸ್ಲಿಕ್ಕೆ ನಾವು ಎಲ್ಲಿ ಸೋಲ್ತಾ ಇದ್ದೀವಿ ಅಂತ ಸೋಲುಗಳನ್ನು ಕೂಡ ನಾವು ಕೆಲವುಗಳನ್ನು ಮಾರ್ಕ್ ಮಾಡ್ಕೊಳ್ಬೇಕಾಗತ್ತೆ. ಆ ಮಾರ್ಕ್ನ ಹಿನ್ನೆಲೆಯಲ್ಲಿ ನಾವು ಯೋಚಿಸಬೇಕಾಗತ್ತೆ. ಅಂದರೆ ನಾವು ನಾವು ಎಡಪಂಥೀಯ ಚಿಂತಕರನ್ನು ನೋಡ್ತಾ ಇದ್ವಿ, ದಲಿತ ಚಿಂತಕರಂತ ನೋಡುವಾಗ ಏನು ಮಾಡ್ತಾ ಇದ್ದಾರೆ, ಮೊದಲನೇ ಸರಿಗೇನೆ ಅವರು ಮಾತಾಡುವಾಗ ನಾನು ಗಮನ ಗಮನಿಸ್ತಾ ಇರುವಂತಹದ್ದು ಪ್ರಾರಂಭದಲ್ಲೇನೆ ಅವರ ಭಕ್ತಿಗೆ ದೊಡ್ಡ ಒಡೆತವನ್ನು ಕೊಟ್ಟುಬಿಡ್ತೀವಿ. ಅವರು ಅಲ್ಲೇನೆ ದೊಡ್ಡ ಗ್ಯಾಪನ್ನು ಮಾಡ್ಕೊಂಡ್ಬಿಡ್ತಾರೆ, ನಮಗೂ ಅವ್ರಿಗೂ ದೊಡ್ಡ ಗ್ಯಾಪ್ ಆಗೋಗುತ್ತೆ, ಇನ್ನೇನು ಮಾತಾಡೋಕ್ಕಾಗತ್ತೆ. ಅಂದರೆ ನಮಗೆ ಹೆಂಗೆ ಅವರನ್ನು ಈ ಒಳಗಡೆ ತಗೊಳ್ಬೇಕು ಅನ್ನುವಂತಹ ನೆಲೆಯನ್ನೇ ಮೀರಿ ನಾವು ಅವರನ್ನು ದೂರ ಮಾಡ್ಕೊಳ್ಳಿಕ್ಕೆ ಏನೇನು ಸಾಧ್ಯ ಅಂದರೆ, ಇದೆಲ್ಲ ಗೊತ್ತಿದ್ದೂ ನಾವು ಮಾಡ್ತಾ ಇದ್ದೀವ ಅಥವಾ ಗೊತ್ತಿಲ್ಲದೇನೋ ಮಾಡ್ತಾ ಇದ್ದೀವ ಗೊತ್ತಿಲ್ಲ. ತುಂಬ ಚರ್ಚೆಗಳನ್ನು ಈ ನೆಲೆಯಲ್ಲಿ ನಾವು ಮಾಡಬೇಕಾಗತ್ತೆ. ಮತ್ತೆ ಸಂವಿಧಾನವನ್ನು ಉಳಿಸುವಂತಹ ಬಹಳ ದೊಡ್ಡ ಜವಾಬ್ದಾರಿ ದಲಿತ ಸಮುದಾಯಕ್ಕಿದೆ, ನಾಗರಿಕ ಸಮುದಾಯಕ್ಕೂ ಇದೆ, ಸರ್ಕಾರಕ್ಕೆ ಬಹಳ ದೊಡ್ಡ ಪ್ರಮಾಣದಲ್ಲಿ ಇದೆ. ಈ ನೆಲೆಯಲ್ಲಿ ನಾವು ಮುಂದಿನ ಚರ್ಚೆಗಳನ್ನು ಮಾಡಬೇಕು ಅಂತ ಅನಿಸುತ್ತೆ.